ಗದ್ದೆ, ತೋಟಗಳಿಗೆ ಬೇಲಿ ಹಾಕಲು ಅನುದಾನ ಸರ್ಕಾರದಿಂದ ಸಿಗಲಿದೆ ₹9,000 ಸಬ್ಸಿಡಿ. ಈ ವಿಡಿಯೋದಲ್ಲಿ ಕಂಪ್ಲೀಟ್ ಮಾಹಿತಿ ತಿಳಿಸಿಕೊಡುತ್ತೇವೆ. ವಿಡಿಯೋವನ್ನು ಕೊನೆಯವರೆಗೂ ನೋಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ. ತರಬಂದಿ ಅನುದಾನ ಯೋಜನೆ 2024. ಉತ್ತರ ಪ್ರದೇಶದಲ್ಲಿ ರೈತ ಬಂಧುಗಳ ಸಮಸ್ಯೆಗಳು ಹೆಚ್ಚುತ್ತಿವೆ. ಅದರಲ್ಲೂ ವಿಶೇಷವಾಗಿ ತಮ್ಮ ಹೊಲಗಳಲ್ಲಿ ಅಲೆದಾಡುವ ಬಿಡಾಡಿ ಪ್ರಾಣಿಗಳಿಂದ ತೊಂದರೆಗೀಡಾಗಿದ್ದಾರೆ. ಹಸುಗಳು, ಗೂಳಿಗಳು ಮುಂತಾದವುಗಳು ಈ ಸಮಸ್ಯೆಗೆ ಮುಖ್ಯ ಕಾರಣವಾಗುತ್ತಿವೆ. ಏಕೆಂದರೆ ಅವು ರೈತರ ಬೆಳೆಗಳನ್ನು ಹಾನಿಗೊಳಿಸುತ್ತಿವೆ. ಈ ಸಮಸ್ಯೆಯನ್ನು ಗಮನದಲ್ಲಿಟ್ಟುಕೊಂಡು ಉತ್ತರ ಪ್ರದೇಶ ಸರ್ಕಾರವು ಉತ್ತರ ಪ್ರದೇಶದಲ್ಲಿ ತರಬಂದಿ ಯೋಜನೆಯನ್ನು ಪ್ರಾರಂಭಿಸಿದೆ. ಇದು ರೈತ ಸಹೋದರರಿಗೆ ನಮ್ಮ ಹೊಲಗಳಿಗೆ ಬೇಲಿ ಹಾಕುವಲ್ಲಿ ಸಹಾಯ ಮಾಡುತ್ತದೆ. ಈ ಯೋಜನೆಯಡಿಯಲ್ಲಿ ಸರ್ಕಾರವು ನಿಮಗೆ 80% ರಿಂದ 90ರಷ್ಟು ರಿಯಾಯಿತಿಯನ್ನು ನೀಡುತ್ತದೆ. ನಿಮ್ಮ ಆಯಾ ಕ್ಷೇತ್ರಗಳಲ್ಲಿ ನೀವು 10,000 ಮೌಲ್ಯದ ತಂತಿಗಳನ್ನು ಅಳವಡಿಸಿದ್ದರೆ ಆಗ ಸರ್ಕಾರವು ನಿಮಗೆ ₹9,000 ಸಬ್ಸಿಡಿ ನೀಡುತ್ತದೆ ಮತ್ತು ನೀವು ಕೇವಲ ₹1,000 ಪಾವತಿಸಬೇಕಾಗುತ್ತದೆ. ಪ್ರಮುಖ ದಾಖಲೆಗಳು: Aadhaar card, bank passbook, mobile number, passport size photo, ಖರೀದಿಸಿದ ತಂತಿಗೆ ರಸೀದಿ ಅಥವಾ ಬಿಲ್ ಅಗತ್ಯವಿರುತ್ತದೆ. ತರಬಂದಿ ಅನುದಾನಕ್ಕೆ ಅರ್ಜಿ ಸಲ್ಲಿಸುವುದು ಹೇಗೆ? UP ತರಬಂದಿ ಯೋಜನೆ ಅನುದಾನಕ್ಕಾಗಿ ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ವೆಬ್ಸೈಟ್ನಲ್ಲಿ ಕೃಷಿ ಸಲಕರಣೆ ಅನುದಾನ ಆಯ್ಕೆಯ ಮೇಲೆ ಕ್ಲಿಕ್ ಮಾಡಿ. ಉತ್ತರ ಪ್ರದೇಶ ತರಬಂದಿ ಯೋಜನೆ ಅನುದಾನದ ಮೇಲೆ ಕ್ಲಿಕ್ ಮಾಡಿ. ನಿಮ್ಮ ಆಧಾರ್ ಕಾರ್ಡ್, ಬ್ಯಾಂಕ್ ಖಾತೆ ಮತ್ತು ತಂತಿ ಖರೀದಿ ರಸೀದಿ ಬಿಲ್ಲನ್ನು ಅಪ್ಲೋಡ್ ಮಾಡಿ. ಈ ಬಿಲ್ 15 ದಿನದ ಒಳಗೆ ಇರಬೇಕು. ಸಲ್ಲಿಸು ಬಟನ್ ಮೇಲೆ ಕ್ಲಿಕ್ ಮಾಡಿ. ಇದರ ನಂತರ ನಿಮ್ಮ ಅಪ್ಲಿಕೇಶನ್ ಯಶಸ್ವಿಯಾಗುತ್ತದೆ ಮತ್ತು ಅನುದಾನದ ಹಣವನ್ನು ನಿಮ್ಮ ಬ್ಯಾಂಕ್ ಖಾತೆಗೆ ಕಳುಹಿಸಲಾಗುತ್ತದೆ. ಈ ಮಾಹಿತಿ ಇಷ್ಟ ಆದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಮತ್ತು ಚಾನಲ್ಗೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿ.